Bigg Boss season ಟ್ವೆಲ್ಗೆ count down. Host ಮಾಡೋಕೆ ಕಿಚ್ಚ ರೆಡಿ, ಕೋಟೆಗೆ ಮುತ್ತಿಗೆ ಹಾಕಲು ಇವರು ಕೂಡ ರೆಡಿ. ಶುರುವಾಯ್ತು ನೋಡಿ ರೀಲ್ಸ್ಗಳಲ್ಲಿ ಜಂಗಿ ಕುಸ್ತಿ. ಈ ಸೋ ಕಾಲ್ಡ್ ರೀಲ್ಸ್ ಸ್ಟಾರ್ಗಳು ಅಗತ್ಯಕ್ಕಿಂತ ಸ್ವಲ್ಪ ಹೆಚ್ಚಾಗೇನೆ ಅಬ್ಬರಿಸ್ತಿದ್ದಾವಲ್ಲ ಅಂತ ನಿಮಗೆ ಅನುಮಾನ ಈಗಾಗಲೇ ಬಂದಿರಬೇಕು. Bigg Boss season twelve ಬಂದಾಯ್ತಲ್ವಾ, ಹಾಗಾಗಿ ಇವ್ರುಗಳ ಗ್ರಹಗತಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರೋದಂತೂ ನಿಜ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಆಯೋಜಕರ ಗಮನ ಸೆಳೆಯೋದಕ್ಕೆ ಏನೇನ್ ಮಾಡಬೇಕು ಎಲ್ಲವನ್ನ ಮಾಡ್ತಿದ್ದಾರೆ ರೀಲ್ಸ್ಗಳಲ್ಲಿ. ಈ ಬಾರಿಯ ಬಿಗ್ ಬಾಸ್ ಅನ್ನ ಹೋಸ್ಟ್ ಮಾಡಲು ಕಿಚ್ಚ ಒಪ್ಪಿಕೊಂಡಿದ್ದಾರೆ ಅನ್ನೋದೇ ಗುಡ್ ನ್ಯೂಸ್. ಫ್ಯಾನ್ಸ್ ಖುಷಿಯಿಂದ ಕುಣಿದಾಡಿದ್ದಾರೆ. ಮತ್ತೊಂದು ಕಡೆ ಕಾಂಟ್ರವರ್ಸಿ ಕಿಂಗ್ ಕ್ವೀನ್ಗಳು ಬಿಗ್ ಬಾಸ್ಗೆ ರೆಡಿಯಾಗಿ ನನಗೆ ಯಾವಾಗ ಇನ್ವಿಟೇಷನ್ ಬರುತ್ತೋ ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಬಾರಿ ಸೀಸನ್ ಹನ್ನೆರಡರ ಬಿಗ್ ಬಾಸ್ ನಲ್ಲಿ ಅಭ್ಯರ್ಥಿಗಳ ಆಯ್ಕೆಯ ಮಾನದಂಡಗಳು ಹೇಗಿರುತ್ತವೆ ಅಂತ ಕೇಳಿದ ಕ್ವಶನ್ಗೆ ಆಯೋಜಕರಿಂದ ಯಾವುದೇ ಉತ್ತರ ಬಂದಿಲ್ಲ. ಕಂಟೆಸ್ಟೆಂಟ್ಸ್ ಗಳ ಬಗ್ಗೆ ಸದ್ಯದಲ್ಲೇ ಮಾಹಿತಿಯನ್ನು ತಿಳಿಸಲಾಗುವುದು ಮತ್ತು ಪ್ರೋಮೋವನ್ನ ಲಾಂಚ್ ಮಾಡಲಾಗುವುದು ಎಂದಿದ್ದಾರೆ ಆಯೋಜಕರು. ಈ ಬಾರಿ ಎರಡು ರೀತಿಯ ಕಂಟೆಸ್ಟೆಂಟ್ಗಳು ಇದ್ದಾರೆ, ಒಬ್ಬರು ಬುದ್ಧಿವಂತರು ಮತ್ತು ಅತಿ ಬುದ್ಧಿವಂತರು ಅನ್ನೋದು ಪಕ್ಕ. ಈ ಬಾರಿಯ ಸೀಸನ್ ಟ್ವೆಲ್ ನಲ್ಲಿ ಎಂತೆಂಥ ಘಟಾನುಘಟಿಗಳು, ಎಂತೆಂಥ ಐಲ್ ಪೈಲ್ಗಳು ಬರ್ತಾವೆ ಅನ್ನೋದೇ ಗೊತ್ತಿಲ್ಲ. ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಸಿನಿಮಾ ರಂಗದಿಂದ ಕೆಲವೊಂದಷ್ಟು ಜನ, ಕಿರುತೆರೆಯಿಂದ ಕೆಲವೊಂದಷ್ಟು ಜನ ಹಾಗೂ ಇನ್ಸ್ಟಾಗ್ರಾಮ್ ರೀಲ್ಸ್ ಗಳಲ್ಲಿ ರೀಲ್ಸ್ ಮಾಡಿಕೊಂಡು ಸಖತ್ ಫೇಮಸ್ ಆಗಿರುವ ಕೆಲವೊಂದಷ್ಟು ಜನಗಳನ್ನ ಬಿಗ್ ಬಾಸ್ ಮನೆಗೆ ಕರೆತರುವ ತೆರೆಮರೆಯ ಪ್ರಯತ್ನ ನಡೀತಾ ಇದೆ. ಬಿಗ್ ಬಾಸ್ ಅಂದ್ರೇನೆ ಹಾಗೆ ಅಲ್ವಾ? ಈ ಮನೆಯ ಟಾಸ್ಕ್ ರಾಜಕೀಯ ಕ್ಷೇತ್ರದಿಂದ ಒಬ್ರು, ಸಿನಿಮಾ ರಂಗದಿಂದ ಮತ್ತಷ್ಟು ಜನ, ಯೂಟ್ಯೂಬ್ ಸ್ಟಾರ್ಗಳು ಹಾಗೆ ಸಮಾಜ ಸೇವಕರನ್ನ ಒಬ್ಬರನ್ನ, ಮಹಿಳೆಯರು ಮತ್ತು ಪುರುಷರು ಹಾಗೂ ಯುವಕರು ಹಾಗೂ ಮಧ್ಯ ವಯಸ್ಸಿನವರನ್ನ ಕಾಂಬಿನೇಷನ್ ಮಾಡಿಕೊಂಡು ಬಿಗ್ ಬಾಸ್ಗೆ ಕರೆತರುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಶೋನ ಆಯೋಜಕರು. ಈ ಬಾರಿ ವಿಶೇಷವಾಗಿ ಜನಸಾಮಾನ್ಯರು ಕೂಡ ತಮಗಿಷ್ಟವಾದ ಕಂಟೆಸ್ಟೆಂಟ್ಗಳನ್ನ ಆಯ್ಕೆ ಮಾಡಿ ಬಿಗ್ ಬಾಸ್ ಮನೆಗೆ ಕಳಿಸುವ ಆಪ್ಷನ್ ಕೂಡ ಕೊಡುವ ನಿರೀಕ್ಷೆ ಇದೆ Bigg Boss team. Bigg Boss ತೆಲುಗುವಿನ promo release ಆಗಿತ್ತು. ಪ್ರೋಮೋ ಸಖತ್ ಸೌಂಡ್ ಮಾಡಿರೋ ಬೆನ್ನಲ್ಲೇ ಕಿಚ್ಚನನ್ನ ಕರೆತಂದು ಅದ್ದೂರಿಯಾಗಿ ಪ್ರೆಸ್ ಮೀಟ್ ಮಾಡಿದ್ರು ಬಿಗ್ ಬಾಸ್ ತಂಡ. ಬಿಗ್ ಬಾಸ್ ತೆಲುಗುನಲ್ಲೂ ಕೂಡ ಹೋಸ್ಟ್ ಚೇಂಜ್ ಆಗ್ತಾರೆ ಅನ್ನುವ ಹಲವಾರು ಮಾತುಗಳಿತ್ತು. ವಿಜಯ ದೇವರಕೊಂಡ ಹಾಗೂ ಬಾಲಯ್ಯ ಸೇರಿದಂತೆ ಕೆಲವೊಂದು ಸ್ಟಾರ್ಗಳ ಹೆಸರು ಕೇಳಿ ಬಂದಿತ್ತು. ಆದರೆ ಅಂತಿಮವಾಗಿ ಅಕ್ಕಿನೇನಿ ನಾಗಾರ್ಜುನ್ ರವರೇ ಈ ಬಾರಿ ಸಾರಥ್ಯವನ್ನ ವಹಿಸಲಿದ್ದಾರೆ. ಅದರಂತೆ ಕನ್ನಡದಲ್ಲೂ ಕೂಡ ಹೋಸ್ಟ್ ಚೇಂಜ್ ಆಗ್ತಾರೆ ಅನ್ನುವ ಹಲವಾರು ಮಾತುಗಳು ಇತ್ತು. ಆದರೆ ಕೊನೆಗೂ ಅಳೆದು ತೂಗಿ ಕಿಚ್ಚ ಸುದೀಪ್ ರವರೇ ಈ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಲಿದ್ದು, ಎಂದಿನಂತೆ ಬಿಗ್ ಬಾಸ್ ನಲ್ಲಿ ಅದೇ ಖದರ್, ಅದೇ ಜೋಶ್ ಇರಲಿದೆ. ಇನ್ನು ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಹೋಸ್ಟ್ ಕನ್ಫರ್ಮ್ ಆದ್ಮೇಲೆ ನಿಮಗಿರೋ ಒಂದೇ ಒಂದು ಕುತೂಹಲ ಅಂದ್ರೆ ಯಾವ್ಯಾವ ಅಭ್ಯರ್ಥಿಗಳು ಬಿಗ್ ಬಾಸ್ ಮನೆಗೆ ಸೇರಲಿದ್ದಾರೆ ಅನ್ನೋದು ಅಲ್ವಾ? ಬಲ್ಲ ಮೂಲಗಳ ಮಾಹಿತಿಗಳ ಪ್ರಕಾರ ಈ ಬಾರಿಯ ಸೀಸನ್ ಟ್ವೆಲ್ ನಲ್ಲಿ ಯಾರ್ಯಾರು ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆಯಲಿದ್ದಾರೆ ಅಂದ್ರೆ ಜೀ ಕನ್ನಡದ ಮಹಾನಟಿಯ ಭಾಗವಾಗಿದ್ದ ಗಗನ ಹಾಗೂ ಸರಿಗಮಪ ಖ್ಯಾತಿಯ ಉತ್ತರ ಕರ್ನಾಟಕದ ಬಾಳು ಬೆಳಗುಂದಿ, ರೀಲ್ಸ್ ನಲ್ಲಿ ಇತ್ತೀಚೆಗೆ ಸಖತ್ತು ಫೇಮಸ್ ಆಗಿರುವ ಕೊಡಗಿನ ಬೆಡಗಿ ಕಿಪ್ಪಿ ಕೀರ್ತಿ, ನಟ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರಿಗೆ ಬಾಯಿಗೆ ಬಂದಂಗೆ ಬೈದಿದ್ದಂತಹ ಮಡೆನೂರ ಮನು ಕೂಡ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಕಂಟೆಸ್ಟೆಂಟ್ ಆಗುವ ಎಲ್ಲ ಲಕ್ಷಣಗಳು ಕೂಡ ಇವೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಜೈಲಿಂದ ಬಿಡುಗಡೆ ಆಗಿರೋದಲ್ವಾ. ಪಟ ಅಂತ ಮಾತನಾಡುವ ಮಾಜಿ ನ್ಯೂಸ್ ಆಂಕರ್ ನಿರೂಪಕಿ ಜಾಹ್ನವಿ, ನಾನು ಕನ್ನಡದ ಮನೆ ಮಗಳು ಅಂತ ಸಖತ್ತು ಫೇಮಸ್ ಆಗಿರುವ ರೇಷ್ಮಾ, ಕಲರ್ಸ್ ಕನ್ನಡ ವಾಹಿನಿಯ ಕನ್ನಡ ಕೋಗಿಲೆ ಶೋ ಮೂಲಕ ಜನಪ್ರಿಯತೆ ಪಡೆದಿದ್ದಂತಹ ಅಖಿಲ ಪಜಿಮಣ್ಣು, ಮಜಾ ಟಾಕೀಸ್ ಹಾಗೂ ಗಿಚ್ಚಿ ಗಿಲಿಗಿಲಿಯಲ್ಲಿ ಫೇಮಸ್ ಆಗಿದ್ದಂತಹ ರಾಘವೇಂದ್ರ ಅಲಿಯಾಸ್ ರಾಗಿಣಿ, ಮಜಾ ಭಾರತದ ಮತ್ತೊಬ್ಬ ನಟ ಚಂದ್ರಪ್ರಭಾ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಕ್ಷಿತಾರವರ ಅಚ್ಚುಮೆಚ್ಚಿನ ಸೂರಜ್. ಇನ್ನು ಇವರೆಲ್ಲ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದ್ಮೇಲೆ ಈ ಅಮುಕು ಡಮುಕು ಬರ್ದೇ ಇದ್ರೆ ಹೇಗೆ? ಈ ಅಮುಕು ಡಮುಕು ಅಮುಕೊಂಡು ಹೊರಗಡೆ ಇದ್ರೆ ಕರ್ನಾಟಕದ ಜನತೆಗೆ ಎಂಟರ್ಟೈನ್ಮೆಂಟ್ ಸಿಗೋದಾದ್ರೂ ಹೇಗೆ ಹೇಳಿ? ಈ ಪಟ್ಟಿಗಳೆಲ್ಲ ಸದ್ಯಕ್ಕೆ ಟ್ರೆಂಡಿಂಗ್ ನಲ್ಲಿರುವ ಫ್ಯಾನ್ ಬೇಸ್ಗಳ ಆಧಾರದ ಮೇಲೆ ನಾವು ಹೇಳ್ತಾ ಇರೋದಷ್ಟೇ. ಅಧಿಕೃತವಾಗಿ ಯಾವುದೇ ಪಟ್ಟಿಯನ್ನ ಇನ್ನೂ ಕೂಡ ಕಲರ್ಸ್ ಕನ್ನಡ ರಿಲೀಸ್ ಮಾಡಿಲ್ಲ. ಈ ವಿಷಯ ಗೊತ್ತಾಗಿದ್ದೇ ತಡ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಪ್ರಮುಖವಾಗಿ ರೀಲ್ಸ್ಗಳಲ್ಲಿ ಇವರೆಲ್ಲ ಆಡ್ತಿರುವ ಆಟಗಳನ್ನ ನೀವು ನೋಡ್ತಾನೆ ಇರ್ತೀರಾ. ಹೇಳಿ ಕೇಳಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ಬೇಕು ಅಂದ್ರೆ ಬಿಗ್ ಬಾಸ್ ನ ಅಟೆನ್ಷನ್ ಅವ್ರ ಮೇಲೆ ಇರಲೇಬೇಕು. ಹಾಗಾಗಿ ಇವರೆಲ್ಲ ಈ ರೀತಿ ಆಡೋದು ಕಾಮನ್ ಅಲ್ವಾ? ಹಾಗಾಗಿ ರೀಲ್ಸ್ ನಲ್ಲಿ ಸ್ವಲ್ಪ ಅತಿರೇಕಕ್ಕೆ ಹೋದ್ರೂ ಕೂಡ ಇದೆಲ್ಲ ಅವರು ಬಿಗ್ ಬಾಸ್ಗಾಗಿ ಮಾಡ್ತಾ ಇರುವ ಶ್ರಮ ಅಷ್ಟೇ. ಯಾವುದೇ ರಿಯಾಲಿಟಿ ಶೋ ಮಾಡಬೇಕಾದ್ರೂ ಅಖಂಡ ಕರ್ನಾಟಕದ ಎಲ್ಲ ಭಾಷೆಯ ಹಾಗೂ ಎಲ್ಲ ಸಮುದಾಯದವರನ್ನ ಗಮನದಲ್ಲಿ ಇಟ್ಟುಕೊಂಡೇ ಅಭ್ಯರ್ಥಿಗಳ ಆಯ್ಕೆಯನ್ನ ಮಾಡಲಾಗುತ್ತೆ. ಹಾಗಾಗಿ ಈ ಬಾರಿಯೂ ಕೂಡ ಕರ್ನಾಟಕದ ಉತ್ತರ ಕರ್ನಾಟಕ, ಮಲೆನಾಡು, ಕರಾವಳಿ, ಮೈಸೂರು ಭಾಗ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಅಭ್ಯರ್ಥಿಗಳನ್ನ ಹಿಡಿದು ತಂದು ಒಂದು ಕಡೆ ಸೇರಿಸಿ ದಾಂಧಲೆ ಎಬ್ಬಿಸುವುದೇ ಬಿಗ್ ಬಾಸ್ನ ಸ್ಪೆಷಾಲಿಟಿ ಅಲ್ವಾ? ಇನ್ನು ಈ ಬಾರಿ ರಾಜಕೀಯ ಕ್ಷೇತ್ರದಿಂದ ಒಬ್ಬ ಘಟಾನುಘಟಿ ನಾಯಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗುವ ಎಲ್ಲ ನಿರೀಕ್ಷೆ ಇದೆ. ಆ ವ್ಯಕ್ತಿ ಯಾರು ಅನ್ನೋದು ಇನ್ನೂ ಕೂಡ ಕುತೂಹಲ. ಇವರೆಲ್ಲರ ನಡುವೆ ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು ಅಂತ ಒಂದಷ್ಟು ಹೊಸ ಮುಖಗಳಿಗೂ ಕೂಡ ಬಿಗ್ ಬಾಸ್ನಲ್ಲಿ ಪ್ರವೇಶ ಸಿಗಲಿದೆ. ಅದರಂತೆ ಜನಸಾಮಾನ್ಯರಿಗೂ ಕೂಡ ಈ ಬಾರಿ ಅವಕಾಶ ಸಿಗಲಿದೆ. ಇದಿಷ್ಟು ಜನ ಅಲ್ಲದೆ ನಿಮಗೆ ಗೊತ್ತಿರುವ ಯಾವ ಅಭ್ಯರ್ಥಿ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟ್ವೆಲ್ನಲ್ಲಿ ಅಭ್ಯರ್ಥಿ ಆಗಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಒಟ್ಟಾರೆ ಈ ಬಾರಿ ಯಾವ ಅಭ್ಯರ್ಥಿಗಳು ಬಂದರೂ ಹೋದರೂ ಕೂಡ ನಿರೂಪಣೆ ಮಾತ್ರ ಕಿಚ್ಚ ಸುದೀಪ್ ಅವರದ್ದೇ. ಈ ಬಾರಿಯೂ ಕೂಡ ಮುಂದುವರಿಯಲಿದೆ ಕಿಚ್ಚನ ಪಂಚಾಯಿತಿ. ಒಟ್ಟಾರೆ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಎಂಟ್ರಿಯಿಂದ ಬೇರೆ ಚಾನೆಲ್ಗಳ ಟಿ ಆರ್ ಪಿ ಮಕಾಡೆ ಮಲಗುದಂತೂ ಗ್ಯಾರಂಟಿ. ಇನ್ನು ಪ್ರತಿಸ್ಪರ್ಧಿ ಚಾನೆಲ್ಗಳು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಟಕ್ಕರ್ ಕೊಡಲು ಯಾವ ಹೊಸ ಹೊಸ ಪ್ರೋಗ್ರಾಂಗಳನ್ನ ಶುರು ಮಾಡ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಮತ್ತಷ್ಟು ಕುತೂಹಲಕಾರಿ ಹಾಗೂ ಇನ್ಸ್ಪೈರಿಂಗ್ ಸ್ಟೋರೀಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ ನ್ಯೂಸ್ ನೈನ್ ನೆಕ್ಸ್ಟ್ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.